ನಮಸ್ತೆ, ಮತ್ತೊಂದು ಬುಕ್ ಸಮರಿಯೊಂದಿಗೆ ಬಂದಿದ್ದೇನೆ. ನಿಮ್ಮ ಹಣಕಾಸಿನ ಸ್ಥಿತಿಯನ್ನು ಯಾವ ರೀತಿ ಸುಧಾರಿಸಬಹುದು ಅಂತ ತಿಳಿಯೋಕೆ ಇವತ್ತಿನ ಪುಸ್ತಕ ಹಣ ಏನಿದು ನಿನ್ನ ವಿಚಿತ್ರ ಗುಣ, ಬರೆದವರು rangaswami mookanahalli. ಈ ಪುಸ್ತಕದ ಹೆಸರಿನಷ್ಟೇ ಗಮನ ಸೆಳೆಯುವುದು ಇದರ ಸಬ್ಟೈಟಲ್. ಬಯಸಿದರೆ ದೂರವಾಗುತ್ತದೆ, ಬಯಸದಿದ್ದರೆ ಸಿಗುವುದೇ ಇಲ್ಲ. ಹೌದು, ಇದು ನಿಜವಾಗಿಯೂ ನಿಮಗೆ ಗೊತ್ತಿರದ ಹಣದ ಒಂದು ವಿಚಿತ್ರ ಗುಣ.
This audio from Team Kali Yuga.
Abhimanyu ತನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ಚಕ್ರವ್ಯೂಹವನ್ನು ಭೇದಿಸುವುದು ಯಾವ ರೀತಿ ಅಂತ ಕೃಷ್ಣನ ಮೂಲಕ ಕಲಿತ ಅನ್ನೋ ಕಥೆನ ನೀವು ಕೇಳಿರ್ತೀರ. ಅದೇ ರೀತಿ ಇನ್ನೂ ಹುಟ್ಟದೇ ಇರೋ ಮಗು ಸಹ ತಾಯಿಯ ಗರ್ಭದಲ್ಲಿರುವಾಗಲೇ ತನ್ನ ಸೋಶಿಯೋ ಎಕಾನಮಿಕ್ ಸ್ಟೇಟಸ್ ಅಂದರೆ ಕುಟುಂಬದ ಆರ್ಥಿಕ ಸ್ಥಿತಿಯನ್ನು ತಿಳಿದಿರುತ್ತೆ ಎನ್ನುತ್ತವೆ ಇತ್ತೀಚಿನ ಪ್ರಯೋಗಗಳು. ಜಾತಿ, ಧರ್ಮ, ದೇಶ ಮತ್ತು ಭಾಷೆಗಳನ್ನು ಮೀರಿದ್ದು ಹಣ. ಇದು ಎಲ್ಲರಿಗೂ ಬೇಕು. ನಮ್ಮ ವೇದಗಳಲ್ಲಿ, ಭಗವದ್ಗೀತೆಯಲ್ಲಿ, ರಾಮಾಯಣದಲ್ಲಿ, ಮಹಾಭಾರತದಲ್ಲಿ, ಪಂಚತಂತ್ರ ಕಥೆಗಳಲ್ಲಿ, ಚಾಣಕ್ಯನ ಅರ್ಥಶಾಸ್ತ್ರದಲ್ಲಿ, ಜೊತೆಗೆ ಇಸ್ಲಾಂನ ಕುರಾನ್ನಲ್ಲಿ ಮತ್ತು ಕ್ರೈಸ್ತರ ಬೈಬಲ್ನಲ್ಲೂ ಸಹ ಹಣಕ್ಕೆ ಅದರದ್ದೇ ಆದ ಮಾನ್ಯತೆ ಮತ್ತು ಮೌಲ್ಯ ಇದ್ದೇ ಇದೆ. ಇದಿಷ್ಟು ತಮ್ಮ 25ನೇ ಪುಸ್ತಕ ಹಣ ಏನಿದು ನಿನ್ನ ವಿಚಿತ್ರ ಗುಣದ ಮುನ್ನುಡಿಯಲ್ಲಿ ಲೇಖಕ ರಂಗಸ್ವಾಮಿ ಅವರ ಮಾತುಗಳು. ಈ ಪುಸ್ತಕದಲ್ಲಿ ಒಟ್ಟು 25 ಅಧ್ಯಾಯಗಳಿವೆ. ಅವುಗಳಲ್ಲಿ ಕೆಲವೊಂದನ್ನಷ್ಟೇ ನಾನು ನಿಮಗೆ ಈಗ ಪರಿಚಯಿಸುತ್ತೇನೆ. ಬಯಸಿದರೆ ದೂರವಾಗುತ್ತದೆ ಏಕೆ? ಹಣ ಯಾರಿಗೆ ಬೇಕಿಲ್ಲ ಹೇಳಿ? ಹುಟ್ಟಿದ ಮಗುವಿನಿಂದ ಹಿಡಿದು ಇಂದೋ ನಾಳೆ ಎನ್ನುವ ಮುದುಕರವರೆಗೂ ಎಲ್ಲರಿಗೂ ಹಣ ಬೇಕು, ಅಲ್ಲ ಬೇಕೇ ಬೇಕು. ಆದರೆ ಈ ಹಣ ಬೇಕೆನ್ನುವ ಬಯಕೆಯೇ ನಮ್ಮನ್ನು ಹಣದಿಂದ ದೂರವಾಗಿಸುತ್ತೆ. ಇದು ಸಹ ಹಣದ ವಿಚಿತ್ರ ಗುಣ. ಹಣದ ಹಿಂದೆ ನಾವು ಹೋಗದೆ ನಮ್ಮ ಹಿಂದೆಯೇ ಹಣ ಬರುವಂತೆ ಮಾಡುವುದು ಜಾಣ್ಮೆಯ ಕೆಲಸ. ಇದಕ್ಕೆ ಇರುವ ಸರಳ ಮಂತ್ರ, ನಾವು ಮಾಡುವ ಕೆಲಸ, ನೀಡುವ ಸೇವೆ ಮೇನ್ ಪ್ರಾಡಕ್ಟ್ ಆಗಿರಬೇಕು. ಹಣ ಬೈ ಪ್ರಾಡಕ್ಟ್ ಆಗಿ ತಾನೇ ಬರುತ್ತದೆ. ಹಣ ಇಲ್ಲದ ಮನುಷ್ಯ ನಿಸ್ತೇಜನಾಗಿ ಕಾಣುತ್ತಾನೆ. ಆತನ ಎಲ್ಲ ಕೆಲಸಗಳು ಬೇಸಿಗೆಯಲ್ಲಿ ನೀರಿನ ಒರತೆಗಳು ಇಂಗಿ ಹೋಗುವಂತೆ ತಾನಾಗಿಯೇ ನಿಂತು ಹೋಗಿಬಿಡುತ್ತವೆ. ಹಾಗಾಗಿ ಹಣವಂತರಾಗುವುದು, ಸ್ಥಿತಿವಂತರಾಗುವುದು ತಪ್ಪಲ್ಲ. ರಾಮಾಯಣದ ಯುದ್ಧಕಾಂಡ ಶ್ಲೋಕದ ಭಾವಾರ್ಥ. ಬಯಸದಿದ್ದರೆ ಎಂದಿಗೂ ಕೈಗೆ ಹತ್ತುವುದಿಲ್ಲ ಜೋಕೆ. ಇದೇನಿದು, ಬಯಸಿದರೆ ಸಿಗುವುದಿಲ್ಲ, ಬಯಸದಿದ್ದರೂ ಸಿಗುವುದಿಲ್ಲ ಅಂತೀರಾ? ಇದು ಸಹ ಹಣದ ವಿಚಿತ್ರ ಗುಣಗಳಲ್ಲೊಂದು. ನೀವು ಬಯಸಿದ ಕೆಲಸ, ಮನೆ ಇತ್ಯಾದಿಗಳೆಲ್ಲವೂ ನೀವು ಮೊದಲು ಸೃಷ್ಟಿಸಿಕೊಂಡದ್ದು ಮನಸ್ಸಿನಲ್ಲಿ. ಅಂದುಕೊಂಡ ತಕ್ಷಣ ಅವು ಪ್ರತ್ಯಕ್ಷವಾಗಲಿಲ್ಲ. ಹಾಗೆಯೇ ಕಾರು ಅಥವಾ ಬೈಕು ಕೊಳ್ಳುವ ಮನಸ್ಸು ಮಾಡಿದ ಒಂದಿಷ್ಟು ತಿಂಗಳುಗಳಲ್ಲಿ ಅವು ನಿಮ್ಮದಾಗುತ್ತವೆ. ಆದರೆ ಹಣವಂತರಾಗಬೇಕು, ಸ್ಥಿತಿವಂತರಾಗಬೇಕು ಎಂದು ಬಯಸುವ ಎಷ್ಟೋ ಜನ ತಾವು ಹಣಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ನೀಡುವುದಿಲ್ಲ, ಜೀವನದಲ್ಲಿ ಹಣವೇ ಎಲ್ಲ ಅಲ್ಲ ಎನ್ನುವ ಉಡಾಫೆ ಮಾತುಗಳನ್ನು ಆಡುತ್ತಾರೆ. ಬಾಯಲ್ಲಿ ಆಡಿದ್ದು ಬೆನ್ನಿಗೆ ಮೂಲ ಎನ್ನುವ ಗಾದೆಯಂತೆ ಅವರು ಎಂದೂ ಸಿರಿವಂತರಾಗುವುದಿಲ್ಲ. ಎಲ್ಲ ಬೆಟ್ಟಗಳಲ್ಲೂ ಮಾಣಿಕ್ಯ ಸಿಗುವುದಿಲ್ಲ, ಎಲ್ಲ ಸಮುದ್ರದಲ್ಲೂ ಮುತ್ತು ಸಿಗುವುದಿಲ್ಲ, ಎಲ್ಲ ಕಾಡಿನಲ್ಲೂ ಶ್ರೀಗಂಧ ಬೆಳೆಯುವುದಿಲ್ಲ. ಅಂತೆಯೇ ಪ್ರತಿಯೊಬ್ಬ ವ್ಯಕ್ತಿಯು ಸಂಪತ್ತನ್ನು ಗಳಿಸಲು, ಉಳಿಸಲು, ಸಂಗ್ರಹಿಸಲು ಸಾಧ್ಯವಿಲ್ಲ. ಹಣ ಗಳಿಸಲು ಅದರ ಬಗ್ಗೆ ನಿಖರತೆ, ಸ್ಪಷ್ಟ ನಿಲುವು ಮತ್ತು ಅದನ್ನು ಪಡೆಯಲು ಬೇಕಾಗುವ ಪ್ರಯತ್ನ ಮತ್ತು ಕನಸು, ಹಂಬಲ ಬಹಳ ಮುಖ್ಯ. ಮನುಷ್ಯನ ಆಯಸ್ಸು, ಕೆಲಸ, ಹಣ, ವಿದ್ಯೆ, ಮರಣ ಈ ಐದು ಗರ್ಭಾವಸ್ಥೆಯಲ್ಲಿರುವಾಗಲೇ ತೀರ್ಮಾನವಾಗಿರುತ್ತದೆ ಎನ್ನುವುದು ಚಾಣಕ್ಯ ನೀತಿಯ ಶ್ಲೋಕವೊಂದರ ತಾತ್ಪರ್ಯ. ಆದರೆ ಮನುಷ್ಯ ಪ್ರಯತ್ನದಿಂದ ಅದನ್ನು ಬದಲಾಯಿಸಬಹುದೆಂದು ನೀವು ಬಹಳಷ್ಟು ಸಾಧಕರನ್ನು ನೋಡಿದರೆ ತಿಳಿಯಬಹುದು. ಒಳಿತಿಗಾಗಿ ಬಳಸುವ ಹಣ ರಾಮ. ಆಹಾರ ಸೇವನೆಯಿಂದ ಇಂದ್ರಿಯಗಳು ಹೇಗೆ ತಮ್ಮ ಕೆಲಸವನ್ನು ಮಾಡುತ್ತವೆಯೋ ಹಾಗೆಯೇ ಹಣದಿಂದ ಎಲ್ಲ ಕೆಲಸಗಳು ತಾನಾಗಿಯೇ ನಡೆಯುತ್ತವೆ. ಅಸಾಧ್ಯ ಕೆಲಸಗಳು ಸಹ ಹಣದ ಸಹಾಯದಿಂದ ಸಾಧ್ಯವಾಗುತ್ತವೆ. ಹೀಗಾಗಿ ಜಗತ್ತಿನ ಎಲ್ಲ ಕೆಡಕು ಕೆಲಸಗಳಿಗೂ ಹಣವೇ ಮೂಲ ಎಂದು ದೂಷಿಸುತ್ತಾ ಕೂರುವ ಬದಲು ಅದೇ ಹಣದ ಮೇಲೆ ಪ್ರಭುತ್ವ ಸಾಧಿಸಿ ಅದನ್ನು ಒಳ್ಳೆಯ ಕಾರ್ಯಗಳಿಗೆ ಬಳಸಬಹುದು.
This audio from Team Kali Yuga.
ಹಣದ ಸಹಾಯದಿಂದ ಲೋಕ ಕಲ್ಯಾಣ ಮಾಡಬಹುದು, ದೀನದಲಿತರಿಗೆ ಆಶ್ರಯ ನೀಡಬಹುದು, ವೃದ್ಧರಿಗೆ ಬೇಕಾದ ಸೇವೆ ನೀಡಬಹುದು, ಅಸಹಾಯಕ ಅಂಗವಿಕಲರ ಬಾಳಿಗೆ ಬೆಳಕಾಗಬಹುದು, ಬಡ ವಿದ್ಯಾರ್ಥಿಗಳ ಪಾಲಿನ ಆಶಾದೀಪವಾಗಬಹುದು, ಉತ್ತಮ ಕ್ರೀಡಾಪಟುಗಳನ್ನು ಹುಟ್ಟುಹಾಕಬಹುದು, ಸಾವಿನ ದವಡೆಯಲ್ಲಿರುವ ರೋಗಿಯನ್ನು ಉಳಿಸಿಕೊಳ್ಳಬಹುದು. ಹೀಗೆ ಒಂದಲ್ಲ ಸಾವಿರ ಒಳ್ಳೆಯ ಕೆಲಸಗಳನ್ನು ಹಣದಿಂದ ಮಾಡಬಹುದು. ಹಣ ಬಳಸಿ ರಾಮನಾಗುವ ರಾಜಮಾರ್ಗ ನಿಮ್ಮ ಮುಂದಿದೆ. ಯಾರ ಬಳಿ ಹಣ ಇರುತ್ತದೆ ಅವನಿಗೆ ಸ್ನೇಹಿತರು ಇರುತ್ತಾರೆ, ಅವನಿಗೆ ಬಂಧುಗಳು ಇರುತ್ತಾರೆ. ಅಷ್ಟೇ ಏಕೆ, ಲೋಕದಲ್ಲಿ ಅವನು ಗಂಡಸು ಎನ್ನಿಸಿಕೊಳ್ಳುತ್ತಾನೆ. ಕೊನೆಗೆ ಅವನೇ ಮಹಾಜ್ಞಾನಿಯಂತೆ ಕಾಣುತ್ತಾನೆ. ಮಹಾಭಾರತದ ಶಾಂತಿ ಪರ್ವದಲ್ಲಿನ ಉಲ್ಲೇಖ. ಕೆಡುಕಿಗೂ ಬೇಕು ಹಣ ರಾವಣ. ಪ್ರಪಂಚದಲ್ಲಿ ಹಣವನ್ನು ಬಹಳಷ್ಟು ಕೆಟ್ಟ ಕೆಲಸಗಳಿಗೆ ಬಳಸಲಾಗುತ್ತದೆ. ಸಾಮಾನ್ಯ ಜನರನ್ನು ಚೆಸ್ ಆಟದ ಕಾಯಿಗಳಂತೆ ಬಳಸಿಕೊಳ್ಳಲಾಗುತ್ತದೆ. ಹಣದ ಸಹಾಯದಿಂದ ಸಮಾಜವನ್ನು ಒಡೆಯುವ, ಆ ಮೂಲಕ ಬಯಸಿದ ಫಲಿತಾಂಶ ಪಡೆಯುವ ಹವಣಿಕೆ ಹಲವು ಪ್ರಭಾವಿಗಳಲ್ಲಿ ಹೆಚ್ಚಿದೆ. ಕತ್ತಲು ಇರುವ ಕಾರಣದಿಂದಲೇ ಬೆಳಕಿಗೆ ಮಹತ್ವ. ರಾವಣನಿದ್ದ ಕಾರಣದಿಂದಲೇ ರಾಮನಿಗೆ ಜನ ಜೈ ಎಂದದ್ದು. ಒಳಿತಿಗೆ ಬೆಲೆ ಬರಬೇಕಾದರೆ ಕೆಡುಕು ಇರಲೇಬೇಕಲ್ಲವೇ? ಪೂಜೆಗೆ ಅರ್ಹನಲ್ಲದವನನ್ನು ಪೂಜಿಸಿದರೆ, ಯಾರಲ್ಲಿಗೆ ಹೋಗಬಾರದು ಅವನಲ್ಲಿಗೆ ಹೋದರೆ, ಯಾರಿಗೆ ನಮಿಸಬಾರದು ಅವನಿಗೆ ನಮಿಸಿದರೆ ಅದಕ್ಕೆ ಹಣದ ಪ್ರಭಾವವೇ ಕಾರಣ. ಪಂಚತಂತ್ರದ ಮಿತ್ರಭೇದ ಶ್ಲೋಕ. ಸ್ವವಿನಾಶಕ್ಕೂ ಕಾರಣ ಈ ಹಣ ಭಸ್ಮಾಸುರ.
ನಮ್ಮ ಅನುಕೂಲಕ್ಕಾಗಿ, ನಮ್ಮ ವ್ಯಾಪಾರ ವಹಿವಾಟುಗಳ ಸುಗಮವಾಗಲಿ ಎಂದು ನಾವೇ ಸೃಷ್ಟಿಸಿಕೊಂಡ ಹಣ ಇಂದು ನಮ್ಮ ಮನುಕುಲವನ್ನೇ ಸುಡುತ್ತಿದೆ. ನಾವೇ ಸೃಷ್ಟಿಸಿದ ಹಣಕ್ಕೆ ನಾವೇ ನೀಡಿರುವ ಮರ್ಯಾದೆ, ಗೌರವ, ಇನ್ನಿಲ್ಲದ ಮೌಲ್ಯಗಳು ಈ ಪರಿಸ್ಥಿತಿಗೆ ನಮ್ಮನ್ನು ತಂದು ನಿಲ್ಲಿಸಿವೆ. ನಿಮಗೆಲ್ಲ ಭಸ್ಮಾಸುರನ ಕತೆ ಗೊತ್ತೇ ಇರಬೇಕಲ್ಲವೇ?
This audio from Team Kali Yuga.
ಅದೇ ರೀತಿ ನಮ್ಮ ಪರಿಸ್ಥಿತಿ ಈಗ ಆಗಿದೆ. ಈ ಹಣದ ಕ್ರೂರತ್ವವನ್ನು ವರಕವಿ ದರಾ ಬೇಂದ್ರೆ ಅವರು ತಮ್ಮ ಕುರುಡು ಕಾಂಚಾಣ ಕವನದಲ್ಲಿ ಬಣ್ಣಿಸಿದ್ದಾರೆ. Debt is new money. ಹಣಕ್ಕೆ ಇನ್ನೊಂದು ವಿಚಿತ್ರ ಗುಣವಿದೆ. ಅದೇನೆಂದರೆ ನೀನು ಒಂದು ಮಾಡು, 10 ನಾನು ಮಾಡುತ್ತೇನೆ ಎನ್ನುವುದು. ಇದರ ಒಳಾರ್ಥ ಏನೆಂದರೆ 1 ರೂಪಾಯಿ ನೀವು ಉಳಿಸಿದರೆ ಅದು ಮುಂದಿನ ದಿನಗಳಲ್ಲಿ 10 ರೂಪಾಯಿ ಆಗುತ್ತದೆ. ಅದೇ ರೀತಿ ನೀವು 1 ರೂಪಾಯಿ ಸಾಲ ಮಾಡಿದರೆ ಮುಂದಿನ ದಿನಗಳಲ್ಲಿ ಅದು 10 ರೂಪಾಯಿ ಆಗೇ ಆಗುತ್ತದೆ. ಸಾಲ ಮಾಡಿಯಾದರೂ ತುಪ್ಪ ತಿನ್ನಬೇಕು ಎನ್ನುವ ಮನಸ್ಥಿತಿ ಇಂದಿನ ಜನರದ್ದು. ಸಾಲ ಮಾಡಿ ತರುವುದೇ ಹಣ ಎಂದು ಇಂದಿನ ಯುವಜನತೆ ತಿಳಿದಿದೆ. ಆದರೆ ಇದರ ದುಷ್ಪರಿಣಾಮಗಳನ್ನು ಅರಿಯದಿದ್ದರೆ ಜನರಿಗೆ ಭವಿಷ್ಯವಿಲ್ಲ. ವೇದಗಳಲ್ಲಿ ಹಣ. 5000 ವರ್ಷಗಳ ಇತಿಹಾಸವಿರುವ ವೇದಗಳಲ್ಲೂ ಹಣದ ಬಗ್ಗೆ, ಅದರ ಉಪಯೋಗದ ಬಗ್ಗೆ, ಅದನ್ನು ಬಳಸುವ ಬಗ್ಗೆ ಅನೇಕ ಉಲ್ಲೇಖಗಳಿವೆ. ಸಿರಿವಂತಿಕೆಯನ್ನು ಬುದ್ಧಿವಂತಿಕೆಯಿಂದ ಸೃಷ್ಟಿ ಮಾಡಲು ಸಾಧ್ಯ. ಬುದ್ಧಿವಂತರು, ಶಕ್ತಿವಂತರು ಮತ್ತು ಹಣವಂತರು ಒಟ್ಟಾದರೆ ಆ ದೇಶದ ಸಮೃದ್ಧಿಯನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಬೆಳಿಗ್ಗೆ ಬೇಗ ಎದ್ದು ಕೆಲಸ ಕಾರ್ಯದಲ್ಲಿ ತೊಡಗುವವನನ್ನು ಆರೋಗ್ಯ ಮತ್ತು ಹಣ ಹಿಂಬಾಲಿಸುತ್ತವೆ. ಉತ್ತಮ ಮಾತುಗಾರನಿಗೆ ಶತ್ರುಗಳು ಕಡಿಮೆ. ಯಾರಿಗೆ ಶತ್ರುಗಳು ಕಡಿಮೆಯೋ ಅಂಥವರ ಸಂಪತ್ತು ಸುರಕ್ಷಿತ. ಹೃದಯ ಮತ್ತು ಮಿದುಳನ್ನು ಸಮಸ್ಥಿತಿಯಲ್ಲಿ ಕಾಯ್ದುಕೊಂಡರೆ ಆಗ ಸಂಪತ್ತು ಮಾತ್ರವಲ್ಲ, ಬೇಕಾದದನ್ನು ಸಿದ್ಧಿಸಿಕೊಳ್ಳಬಹುದು. ಒಂದು ಕೈಯಲ್ಲಿ ಲಾಭ, ಇನ್ನೊಂದು ಕೈಯಲ್ಲಿ ವಿಜಯವನ್ನು ಹಿಡಿದರೆ ಮನೆ, ಮಠ, ಆಸ್ತಿ, ಐಶ್ವರ್ಯಗಳು ತಾನಾಗಿಯೇ ದಕ್ಕುತ್ತವೆ. ಯಾರೆಲ್ಲ ತಮ್ಮ ಹಳೆಯ ತಪ್ಪುಗಳಿಂದ ಕಲಿತು ಅದನ್ನು ಮತ್ತೆ ಮಾಡುವುದಿಲ್ಲವೋ ಅವರನ್ನು ಸಂಪತ್ತು ಹುಡುಕಿಕೊಂಡು ಬರುತ್ತದೆ. ವೈಯಕ್ತಿಕ ಸಂಪಾದನೆ ಸಿರಿವಂತಿಕೆ ದೇಶದ ಸಿರಿವಂತಿಕೆಗೂ ಕಾರಣವಾಗುತ್ತದೆ. ಸೋಮಾರಿತನ ಎನ್ನುವುದು ಸಿರಿವಂತಿಕೆಯ ಮಹಾನ್ ಶತ್ರು.
This audio from Team Kali Yuga.
ಎಲ್ಲ ವೇದಗಳ ಸಾರಾಂಶವೂ ಒಂದೇ. ಲೋಕ ಕಲ್ಯಾಣಕ್ಕೆ ದುಡಿಯುವ ಮನಸ್ಸು ಶ್ರೀಮಂತಿಕೆಯನ್ನು ತಾನಾಗಿಯೇ ಪಡೆಯುತ್ತದೆ. ನಾವು ಮಾಡುವ ಕೆಲಸ ಮೂಲ, ಹಣ ಅದರ ಉಪಮೂಲ. ಭಗವದ್ಗೀತೆಯಲ್ಲಿ ಹಣ.
ಫಲಾಫಲವನ್ನು ಅಪೇಕ್ಷಿಸದೆ ಕೆಲಸ ಮಾಡುವುದು, ಎಲ್ಲವೂ ಇದ್ದು ಏನೂ ಇಲ್ಲದ ಮನಸ್ಥಿತಿಯ ಒಡೆಯನಾಗುವುದು ಬಹಳ ಮುಖ್ಯ. ನೆನಪಿರಲಿ, ಮೇಲೆ ಏರಿದ್ದು ಕೆಳಗೆ ಇಳಿಯಲೇಬೇಕು. ಹಣದ ಬಗ್ಗೆ ಇಸ್ಲಾಂ ಧರ್ಮದ ನಂಬಿಕೆಗಳು. ಹಣ ಸಂಗ್ರಹಣೆಗೆ ಇಸ್ಲಾಂ ಧರ್ಮದಲ್ಲಿ ಯಾವುದೇ ತಕರಾರಿಲ್ಲ. ಆದರೆ ಹಣವನ್ನು ಸರಿಯಾದ ಮಾರ್ಗದಲ್ಲಿ ಗಳಿಸಬೇಕು, ಸರಿಯಾದ ಮಾರ್ಗದಲ್ಲಿಯೇ ಖರ್ಚು ಮಾಡಬೇಕು ಎನ್ನುವುದು ಇಸ್ಲಾಂ ಧರ್ಮದ ಉದ್ದೇಶ. ಹಣ ಸಂಪಾದನೆ ಮಾಡುವುದು ಪ್ರತಿಯೊಬ್ಬರ ಹಕ್ಕು, ಆದರೆ ಅದಕ್ಕೆ ಅನ್ಯ ಮಾರ್ಗ ಹಿಡಿಯಬಾರದು. ಹಣವನ್ನು ಬೇರೆಯವರಿಗೆ ದಾನವಾಗಿ ಕೊಡಬಹುದು, ಸಾಲವಾಗಿಯೂ ಸಹ ಕೊಡಬಹುದು. ಆದರೆ ಕೊಟ್ಟ ಸಾಲಕ್ಕೆ ಯಾವುದೇ ಕಾರಣಕ್ಕೂ ಬಡ್ಡಿಯನ್ನು ಪಡೆಯಬಾರದು. ದಾನ ಮಾಡುವುದನ್ನು ಯಾರೂ ನಿಲ್ಲಿಸಬಾರದು. ಒಟ್ಟು ದುಡಿಮೆಯ 2.5% ಹಣವನ್ನು ದಾನ ಮಾಡಲೇಬೇಕು. ಗಳಿಸಿದ ಹಣವನ್ನು ವ್ಯಕ್ತಿ ಸತ್ತ ನಂತರ ಬಂಧುಗಳಿಗೆ ಹಂಚಬೇಕು. ನ್ಯಾಯಸಮ್ಮತವಲ್ಲದ ಮೂಲದಿಂದ ಗಳಿಸಿದ ಹಣ ಅಷ್ಟೇ ಬೇಗ ಕರಗಿ ಹೋಗುತ್ತದೆ. 1 ರೂಪಾಯಿ ಹಣವನ್ನು ಅನೈತಿಕ ಮಾರ್ಗದಿಂದ ಸಂಪಾದಿಸಿದರೆ ಅದರ ಪಾಪ 100 ರೂಪಾಯಿ.
This audio from Team Kali Yuga.
ಯಾರು ದುರಾಸೆಯ ಬಲೆಯಲ್ಲಿ ಬೀಳುವುದಿಲ್ಲವೋ ಅವನೇ ಜಗತ್ತಿನ ಅತ್ಯಂತ ಶ್ರೀಮಂತ. ಕ್ರೈಸ್ತ ಧರ್ಮದಲ್ಲಿ ಹಣ. ಬೇರೆಲ್ಲ ಧರ್ಮದಲ್ಲಿ ಹೇಳಿದಂತೆಯೇ ಕ್ರೈಸ್ತ ಧರ್ಮದಲ್ಲೂ ಸಹ ಹಣದ ಬಗ್ಗೆ ಹಲವು ಉಲ್ಲೇಖಗಳಿವೆ. ಬದುಕಿನಲ್ಲಿ ನಾವು ಇಬ್ಬರು ಸ್ವಾಮಿಗಳನ್ನು ಒಟ್ಟಿಗೆ ಆರಾಧಿಸಲು ಸಾಧ್ಯವಿಲ್ಲ. ಒಂದು ದೇವರು, ಇನ್ನೊಂದು ದುಡ್ಡು. ಕಷ್ಟದಲ್ಲಿರುವಾಗ ಸಹಾಯ ಬೇಡಿ ಬಂದವರಿಗೆ ಧನ ಸಹಾಯ ಮಾಡಿದರೆ ಅದನ್ನು ಎಂದೂ ವ್ಯಾಪಾರ ಎಂದು ಭಾವಿಸಬಾರದು. ಜಗತ್ತಿನ ಎಲ್ಲ ಕೆಟ್ಟ ಕೆಲಸಗಳಿಗೂ ಹಣವೇ ಮೂಲ. ಶೇರಿಂಗ್ is caring ಎನ್ನುವುದು ಕ್ರೈಸ್ತ ಧರ್ಮದ ಮತ್ತೊಂದು ಮಂತ್ರ. ದಾನ ಮಾಡಿದ್ದನ್ನು ಜಗತ್ತಿಗೆ ಹೇಳಬಾರದು. ಸೋಮಾರಿಯ ಕೈಗಳು ಬಡವಾಗುತ್ತಾ ಸಾಗಿದರೆ ಸದಾ ಕಾರ್ಯದಲ್ಲಿರುವವನ ಕೈಗಳು ಶ್ರೀಮಂತವಾಗುತ್ತವೆ. ನಿಜವಾದ ಸ್ವರ್ಗ ಇರುವುದು ಸಂಗ್ರಹಣೆಯಲ್ಲ, ಹಂಚುವುದರಲ್ಲಿ. ಇದಿಷ್ಟು rangaswami mukanahalli ಅವರ 25ನೇ ಪುಸ್ತಕ ಹಣ ಏನಿದು ನಿನ್ನ ವಿಚಿತ್ರ ಗುಣ ಪುಸ್ತಕದ ಸಂಕ್ಷಿಪ್ತ ಸಾರಾಂಶ. ಈ ಪುಸ್ತಕವನ್ನು ನೀವು ಓದಿದ್ದೇ ಆದರೆ ಇದರ ಬಗ್ಗೆ ಇನ್ನೂ ಹೆಚ್ಚು ತಿಳಿಯಬಹುದು ಮತ್ತು ದುಡ್ಡಿನ ಬಗ್ಗೆ ನಿಮ್ಮ ದೃಷ್ಟಿಕೋನಗಳನ್ನೇ ಬದಲಿಸಿಕೊಳ್ಳಬಹುದು.
This audio from Team Kali Yuga.
ಅದಕ್ಕಾಗಿ ಈ ಪುಸ್ತಕವನ್ನು ಕೊಂಡು ಓದ ಬಯಸಿದರೆ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ದಯವಿಟ್ಟು ಬಳಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇದೇ ರೀತಿಯ ವಿಡಿಯೋಗಳು ಇನ್ನು ಮುಂದೆ ನಮ್ಮ ಚಾನಲ್ನಲ್ಲಿ ಬರುತ್ತಲೇ ಇರುತ್ತವೆ. ಅದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.